ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1, ಅಧ್ಯಾಯ 4, 18ನೇ ಶತಮಾನದ ಭಾರತ. ಹೊಸ ಪಠ್ಯಕ್ರಮದಂತೆ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಬೋದು. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಪ್ರಶ್ನೆ 1, ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ. ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಒಂದನೇ ಬಾಜಿರಾವ್. ಪ್ರಶ್ನೆ 2, ಕರ್ನಾಟಿಕ್ ರಾಜಧಾನಿ ಯಾವುದು? ಕರ್ನಾಟಿಕ್ ರಾಜಧಾನಿ ಅರ್ಕಾಟ್ ಆಗಿತ್ತು. ಪ್ಲಾಸಿ ಕದನ ಡ್ಯಾಶರಲ್ಲಿ ನಡೆಯಿತು. ಪ್ರಶ್ನೆ 3, ಪ್ಲಾಸಿ ಕದನ 1767ರಲ್ಲಿ ನಡೆಯಿತು. ಪ್ರಶ್ನೆ 4, ಮೂರನೇ ಪಾಣಿಪತ್ ಕದನ ಡ್ಯಾಶರಲ್ಲಿ ನಡೆಯಿತು. ಮೂರನೇ ಪಾಣಿಪತ್ ಕದನ 1761ರಲ್ಲಿ ನಡೆಯಿತು. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ? ಇತಿಹಾಸಕಾರರು 18ನೇ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ. ಪ್ರಶ್ನೆ 2 ಮಕ್ಕಳೇ, ಪ್ರಶ್ನೆ 2, ಮೂರನೇ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? ಮೂರನೇ ಪಾಣಿಪತ್ ಕದನ ಮರಾಠರ ದೊರೆಯಾಗಿರುವಂಥ ಬಾಲಾಜಿ ಬಾಜಿರಾವ್ ಮತ್ತು ಅಫ್ಘನ್ ದಾಳಿಕೋರನಾಗಿರುವಂಥ ಅಹ್ಮದ್ ಶಾ ಅಬ್ದಾಲಿ ನಡುವೆ ನಡೆಯಿತು. ಪ್ರಶ್ನೆ 3, ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಕರ್ನಾಟಿಕ್ ಯುದ್ಧಗಳಲ್ಲಿ ಇಂಗ್ಲಿಷರು ಗೆದ್ದರು, ಫ್ರೆಂಚರು ಸೋತರು. ಪ್ರಶ್ನೆ 4, ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು? ಪ್ಲಾಸಿ ಕದನವು ಬ್ರಿಟಿಷರು ಮತ್ತು ಸಿರಾಜುದ್ದೌಲನ ನಡುವೆ ನಡೆಯಿತು. 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಪೇಶ್ವೆ ಒಂದನೇ ಬಾಜಿರಾವನ ಸಾಧನೆಗಳನ್ನು ತಿಳಿಸಿರಿ. ಪೇಶ್ವೆ ಒಂದನೇ ಬಾಜಿರಾವನ ಸಾಧನೆಗಳು ಯಾವಂತಂದ್ರೆ, ಮೊದಲನೇದಾಗಿ ಅಧಿಕಾರಕ್ಕೆ ಬಂದಾಗ 20ರ ತರುಣ. ಪೇಶ್ವೆ ಒಂದನೇ ಬಾಜಿರಾವ್ ಅಧಿಕಾರಕ್ಕೆ ಬಂದಾಗ ಕೇವಲ ಅವನಿಗೆ 20 ವರ್ಷ ಆಗಿತ್ತು. ಬಲಿಷ್ಠನು ಮತ್ತು ರಾಜತಂತ್ರ ನಿಪುಣನು ಆಗಿದ್ದನು. ಬಲಿಷ್ಠನು ಮತ್ತು ರಾಜತಂತ್ರ ನಿಪುಣನು ಆಗಿದ್ದ ಯಾರು? ಒಂದನೇ ಬಾಜಿರಾವ್. ಮೊಘಲರನ್ನು ಸೋಲಿಸಿ ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡವನು ಒಂದನೇ ಬಾಜಿರಾವನ ಸಾಧನೆಯಾಗಿತ್ತು. ಹೈದರಾಬಾದ, ಆಮೇಲೆ ಮಾಳ್ವ, ಗುಜರಾತ, ಬುಂದೇಲ್ಖಂಡಗಳನ್ನು ವಶಪಡಿಸಿಕೊಂಡನು. ಇವು ಏನಂತಂದ್ರೆ ಪೇಶ್ವೆ ಒಂದನೇ ಬಾಜಿರಾವನ ಸಾಧನೆಗಳು ಅಂತೇಳಿ ಹೇಳಲಾಗುತ್ತದೆ.
ಪ್ರಶ್ನೆ 2, ಪ್ಲಾಸಿ ಕದನದ ಕಾರಣಗಳು ಯಾವುವು? ಪ್ಲಾಸಿ ಕದನದ ಕಾರಣಗಳು ಯಾವಂತಂದ್ರೆ, ಇಂಗ್ಲೀಷರು ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆ ಹೇಳಿ ಸಿರಾಜುದ್ದೌಲ ಭಾವಿಸ್ತಾನು. ಇದರಿಂದ ಕೋಪಗೊಂಡು ಏನು ಮಾಡ್ತಾನು? ಇಂಗ್ಲೀಷರು ಕೋಟೆಗಳನ್ನ ವಶಪಡಿಸ್ಕೊಳ್ತಾನು. ಇದೇ ಮುಂದೆ ಪ್ಲಾಸಿ ಕದನಕ್ಕೆ ಕಾರಣವಾಗುತ್ತೆ. ಪ್ರಶ್ನೆ 3, ಪ್ಲಾಸಿ ಕದನ ಏಕೆ ಮಹತ್ವದಾಗಿದೆ? ಪ್ಲಾಸಿ ಕದನವು ಒಂದು ನಿರ್ಣಾಯಕ ಕದನವಾಗಿದೆ. ಬ್ರಿಟಿಷರು ಮತ್ತು ಸಿರಾಜುದ್ದೌಲನ ನಡುವೆ ಒಂದು ನಿರ್ಣಾಯಕ ಕದನ ಯಾವುದಂತಂದ್ರೆ ಪ್ಲಾಸಿ ಕದನ. ಸಿರಾಜ್ ಉದ್ದೌಲನ ಸೋಲಿನಿಂದ ಇಂಗ್ಲೀಷರು ಬಂಗಾಳದ ರಾಜಕೀಯದಲ್ಲಿ ಮಹತ್ವವಾಗಿರುವಂಥ ಸ್ಥಾನವನ್ನು ಪಡಿತರು. ಮೀರ್ ಜಾಫರ್ ಬಂಗಾಳದ ನವಾಬನಾತನ ನಂತರ, ಆದರೆ ಅವನು ಬ್ರಿಟಿಷರ ಕೈಗೊಂಬೆಯಾಗಿ ಕೆಲಸ ಮಾಡಬೇಕಾಗುವಂಥ ಪರಿಸ್ಥಿತಿ ಬರ್ತೈತಿ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಹೇರಳ ಹಣ ಮತ್ತು 24 ಪರಗಣ ಜಮೀನ್ದಾರಿ ಹಕ್ಕನ್ನು ಪಡ್ಕೋತಾರೆ. ಇದು ಯಾಕಂತಂದ್ರೆ ಇದಕ್ಕೆಲ್ಲ ಕಾರಣ ಏನಂತಾರೆ ಪ್ಲಾಸಿ ಕದನವೇ ಅಂಥೇಳಿ ಹೇಳಲಾಗುತ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, like, share and subscribe. Thank you for watching this video.